ನಾವು ಸಂವಿಧಾನವನ್ನು ಆಚರಣೆ ಮಾಡುವಾಗ ನಾವೆಲ್ಲರ ಭಾರತೀಯರು ನಾವೆಲ್ಲರೂ ಕೂಡ ಆತ್ಮಾವಲೋಕನವನ್ನ ಮಾಡ್ಕಬೇಕು ಸಂವಿಧಾನದ ಆಶಯಗಳು ದೇವೋದ್ದೇಶಗಳು ಎಷ್ಟು ಮಟ್ಟಿಗೆ ಜ್ಯಾಲಿಯಾಗಿದ್ದಾವೆ ಯಾರೇ ಆಗಲಿ ಇದ್ರೆ ಕಾರಣ ಏನು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಇನ್ನೂ ಕೂಡ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗಲಿಲ್ಲ ಇದ್ರ ಬಗ್ಗೆ ಅಪರೂಪ ಮಾಡತಕ್ಕಂಥದ್ದು ಬಹಳ ಒಳ್ಳೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಅವರು ಕೆಲವು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಟ್ ாதாஷி நம்மெல்லு கூட எச்சரிக்கைய மாதிரி ஆ எச்சரிக்கைய மாதப்பா அந்த நமக்கு பிரஜாபிரபுத்துவ சேய பிரஜாபிரபுத்துவ சேர்த்து அந்த பிரதியும் கூட ಒಂದು ಉಂಟು ಒಂದು ಓದು ಯಾ ಒಂದು ಒಂಟು ಒಂದು ಓದು ಯಾ ಅಂತಕ್ಕಂಥದ್ದು ಸಿಕ್ಕಿದೆ ಆದರೆ ಇನ್ನೂ ಸಾಮಾಜಿಕ ಪ್ರಜಾಪ್ರಭುತ್ವ ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ರು ಮೂವತ್ತೊಂಬತ್ತನೇ ವಿಧಿ ಅಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿ ಪ್ರಸ್ತಾಪ ಮಾಡಿ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅವತ್ತು ವೈರುಧ್ಯತೆ ಇರತಕ್ಕಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುಧ್ಯತೆ ಇರತಕ್ಕಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಮ್ಮ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಓಡಾಡಿಸ್ತೀವಿ ಹೋದ್ರೆ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿಯಾಗಲ್ಲ ಗೊತ್ತಾಗ್ತಾ ಕೇಳಿಸ್ತಾ ಇದೆಯಾ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ನಮಗೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಅಸಮಾನತೆ ಹೋಗಿಲ್ಲ ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಒಂದು ಮೌಲ್ಯ ಇದೆ ಅಂತ ನಮ್ಮ ಸಮಾಜ ರಚನೆಯಾಗಿಲ್ಲ ಅಂದ್ರೆ ಪ್ರತಿಯೊಬ್ರು ಒಂದು ಮೌಲ್ಯ ಇರ್ಬೇಕಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೌಲ್ಯ ಇರ್ಬೇಕಲ್ಲ ಅದು ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅವರು ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಸಮಾನತೆ ಮಾತೃತ್ವ ಟ್ರಿಯಾಂಬಲ್ ಹೇಳಿರೋದು ಪ್ರಿಯಾಂಬಲ್ ಅಂತಂದ್ರೆ ಇಂಗ್ಲೇಜ್ ನಮ್ಗೆ ಸಂವಿಧಾನನೇ ಇದ್ದಾಗಿ ನಮಗೆ ಇಡೀ ಸಂವಿಧಾನದ ಆತ್ಮ ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಒಂದಕ್ಕೊಂದು ಬೇರ್ಪಡಿಸೋಕ್ಕಾಗಲ್ಲ ನಾವು ಇವನ್ನ ಸ್ವಾತಂತ್ರ್ಯ ಬಿಟ್ಟು ಸಮಾನತೆ ಇರ್ಲಿಕ್ಕಾಗಲ್ಲ ಸಮಾನತೆ ಬಿಟ್ಟು ಸ್ವಾತಂತ್ರ್ಯ ಇರ್ಲಿಕ್ಕಾಗಲ್ಲ ಭ್ರಾತೃತ್ವ ಬಿಟ್ಟು ಇವೆರಡೂ ಇರಕ್ಕಾಗಲ್ಲ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಎಚ್ಚರಿಕೆ ಮಾತು ಅಂತಂದ್ರೆ ನಮ್ಮ ಸುರಿದವನ್ನ ಎಷ್ಟೇ ಶ್ರೇಷ್ಠವಾಗಿರ್ಲಿ ಎಷ್ಟೇ ಒಳ್ಳೇದಿರ್ಲಿ ಅದು ಕೈ సంధా ఎస్టే శ్రేష్టూ కూడా సంవిధాన ఆశ్లో జరికి సాధ్య అంకె ముందే ఇంత అంకె నా అంబేడ్కర్ విజనరిగి అంత కరీతీ విజనరిగి అంత కరీదు ఇవన్న మాత్ర ಇತರದವ್ರ ನಿತ್ಯ ವ್ಯಕ್ತಿಗಳನ್ನು ಮಾತ್ರ ವಿಜನ ರೀ ಅಂತ ಕರಿ ಮುಂದೆ ಏನಾಗ್ತದೆ ಅಂತಕ್ಕಂಥ ದೊಡ್ಡ ದೃಷ್ಟಿ ಇಲ್ಲ ಅದನ್ನು ಮತ್ತೆ ಊಹಿಸಿದ್ರು ಅಂಬೇಡ್ಕರ್ ಅವರು ಊಹಿಸಿದ್ರು ಯಾಕಂತಂದ್ರೆ ಸಂವಿಧಾನ ಅಂಗೀಕಾರ ಆದ್ಮೇಲೆ ಸಾವರ್ಕರ್ ಹಿಂದೂ ಮಹಾಭಾವ ದೇಶ ಅವರು ಸಂವಿಧಾನ ವಿರೋಧ ಮಾಡ್ತಾರೆ ವಲ್ವಾಕರ್ ಅವರು ವಿರೋಧ ಮಾಡ್ತಾರೆ ಏನು ಕಟಿಪಿಟಿ ಅಂತ ಇದೆ ನೀನು ಯಾಕಂದ್ರೆ ಇವ್ರನ್ನೊಂದ್ಸಾರಿ ಆರ್ ಎಸ್ ಎಸ್ ನಲ್ಲಿ ಇದ್ದಾರೆ ಮಾತೃ ಸಂಸ್ಥೆ ಜನಸಂಘದ ಮಾತೃ ಸಂಸ್ಥೆ ಅದರ ಎರಡನೇ ಅಧ್ಯಕ್ಷ ಕೋಲ್ವಾಲ್ಕರ್ ಮೊದಲನೇ ಅಧ್ಯಕ್ಷ ಎಡಗೆ ವಾರ್ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಎಸ್ ಎಸ್ ಪ್ರಾರಂಭ ಆಯಿತು ಸಂವಿಧಾನ ಅಂಗೀಕೃತ ಆದದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ ಆರನೇ ತಾರೀಕು ಆಮೇಲೆ ಈ ಗೋಲ್ವಾರ್ಕರು ಸಾವಿರದ ಒಂಬೈನೂರ ಇರ್ತಾನೆ ಆರ್ ಎಸ್ ಎಸ್ ನಡಿಗೆವಾರ ಆಮೇಲೆ ಗೋಲ್ವಾರ್ಕರ್ ಬರ್ತಾನೆ ಗುರುಜಿ ಅಂತ ಕರಿತೀವಿ ಅಲ್ಲ ಗುರುಜಿ ಅಂತ ಕರಿತೀವಿ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಕರೀಣ ಯಾಕೆ ಸರಸಂಘ ಚಾಲಕ ಅಂತ ಯಾಕೆ ಕರಿಬೇಕು ನಾವು ಆರ್ ಎಸ್ ಎಸ್ ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ ನಾವು ಕರೀದ್ ಕರೆಯೋಣ ಆರ್ ಎಸ್ ಎಸ್ ನ ಸಂಸ್ಥಾಪಕ ಎಡಗೇವಾರ್ ಆಮೇಲೆ ಎರಡೇ ಅಧ್ಯಕ್ಷ ಗುರುವಾಲ್ಕರ್ ಇವರು ಬಹಳ ವರ್ಷ ಇರ್ತಾನೆ ಎಪ್ಪತ್ಮೂರನೇ ಇಸ್ವಿ ಅಲ್ಲ ಎಪ್ಪತ್ಮೂರವರೆಗೂ ಇರ್ತಾನೆ ಎಪ್ಪತ್ಮೂರು ಅವರು ಇಪ್ಪತ್ ಹದಿನೈದು ವರ್ಷ ಇರ್ತಾನೆ ಎಡಗೇವಾರ್ ನೀವು ನೋಡಿ ಇವ್ರಿಗೆ ಯಾವತ್ತಾದ್ರು ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ ನೈನ್ಟೀನ್ ಫಾರ್ಟಿ ಟೂ ಅವರಿಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ನೇತೃತ್ವದ ತೀವ್ರ ಆಯ್ತಲ್ಲ ಯಾವತ್ತಾದ್ರು ಯಾರಾದರೂ ಭಾಗವಹಿಸಿದಾರ ನೋಡ್ರಿ ಹೇಳಿ ಯಾರಾದರೂ ಸಾವರ್ಕರ್ ಆಗಲಿ ಯಾರಾದರೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪಾಠಗಳು ಅವರು ಈಗ ದ್ವೇಷ ಪ್ರೇಮದ ಬಗ್ಗೆ ಪಾಠಗಳು ಕೊಡ್ತಾರೆ ದೇಶ ಬಗ್ಗೆ ದೇಶಭಕ್ತಿ ಬಗ್ಗೆ ಪಾಠ ಹೇಳ್ಕೊಡೋದು ನಾವು ಲಾಯರ್ ಎಲ್ಲ ಇಲ್ಲಿ ನೀವು ಕಾನೂನು ಅಭ್ಯಾಸ ಮಾಡಿರೋರು ಸಂವಿಧಾನ ಅಭ್ಯಾಸ ಮಾಡಿರೋರು ಇದೆಲ್ಲ ತಿಳ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನೀವೆಲ್ಲ ಬರೀ ಲಾಯರ್ ಕೆಲಸ ಮಾಡ್ಕೊಂಡು ದುಡ್ಡು ಮಾಡ ಒಂದೇ ಕೆಲಸ ಅಲ್ಲ ನಮ್ಮ ಉಗ್ರಪ್ಪ ಯಾವಾಗಲೂ ಸಂವಿಧಾನ ಹೇಳೇ ಹೇಳ್ತಾರೆ ಸಂವಿಧಾನ ಬಿಟ್ಟು ಬೇರೆ ಮಾತ ಮಾತಾಡೋದೇ ಇಲ್ಲ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಜನರು ತಿಳ್ಕೊಬೇಕು ಅದಕ್ಕೆ ನಾವ್ ಏನ್ ಮಾಡೋದು ಈ ಸರಿ ಅಧಿಕಾರಿ ಬಂದ್ಮೇಲೆ ನಾವು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಪ್ರತಿ ಶಾಲೆಗಳಲ್ಲಿ ಪ್ರತಿ ಕಾಲೇಜ್ ಸಂವಿಧಾನದ ಪೀಠಿಕೆಯನ್ನ ಓದ್ಲೇಬೇಕು ಅಂತ ಕಡ್ಡಾಯ ಸಂವಿಧಾನ ಬದಿಯವ್ರಿಗೂ ಗೊತ್ತಾಗಬೇಕಲ್ಲ ನಮ್ಮ ಹಕ್ಕುಗಳೇನು ನಮ್ಮ ಡ್ಯೂಟೀಸ್ ಏನು ಗೊತ್ತಾಗಬೇಕಲ್ಲ ಮೂಲಭೂತ ಹಕ್ಕುಗಳು ಅಂದ್ರೇನು ಸಂವಿಧಾನದ ಹಕ್ಕುಗಳು ಅಂದ್ರೇನು ಆಮೇಲೆ ಎಂತ ಹೇಳೋದು ನಿರ್ದೇಶನಗಳು ನಿರ್ದೇಶಕ ತತ್ವಗಳು ನಿರ್ದೇಶಕ ತತ್ವಗಳು ಅಂದ್ರೆ ಏನಂತ ಗೊತ್ತಾಗಬೇಕಲ್ಲ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ದಿ ಸ್ಟೇಟ್ ಪಾಲಿಸಿ ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಲ್ಲವು ನಮಗೆ ನಮ್ಮ ಹಕ್ಕುಗಳು ನಮ್ಮ ಇದು ಗೊತ್ತಾಗದೆ ಹೋದ್ರೆ ಹೇಗೆ ನಾವು ನಮ್ಮ ಹಕ್ಕುಗಳನ್ನ ಚಲಾಯಿಸೋದು ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದು ಮತ್ತೆ ಕರ್ತವ್ಯಗಳು ದೇ ಗೋ ಟುಗೆದರ್ ಆರ್ಟಿಕಲ್ ಫಿಫ್ಟಿ ಒನ್ ಎ ನನಗೆ ಅಷ್ಟೊಂದು ನೀವು ಪಾಠ ಮಾಡ್ತಾ ಇದ್ದಿಲ್ಲ ಇನ್ನೊಂದು ವರ್ಷ ಕಾನ್ಸ್ಟಿಟ್ಯೂಷನ್ ಅದರಿಂದ ಎಲ್ಲ ಗ್ಯಾಪ್ ಇಟ್ಕೊಂಡಿದ್ಯಾ ಸೊ ನಾನು ಹಿಂದೆ ಒಂದು ಅದಕ್ಕೆ நான் நோய் எல்லூ கூட சமத்தையர்மாண அதுக்கே அம்பேட்கர் அவர் ஏன் அந்த அதிக்கார கை சார் அதிக்கார கை நடபு வலாண்ட் கை நம்ம சிக்க மத்திய அதே அசமான அதே சோஷனை ಅದೇ ಅದೇರಿತದೆ ನಿಮಗೆ ಸಮಾನತೆ ಬರೋದೇ ಇಲ್ಲ ಅದಕ್ಕೆ ಅಧಿಕಾರ ಹಂಚಿಕೆ ಆಗ್ಬೇಕು ಸಂಪತ್ತು ಹಂಚಿಕೆ ಆಗ್ಬೇಕು ಸಮಾನತೆ ಬರಬೇಕಲ್ಲ ಈಗ ಎಷ್ಟು ವರ್ಷ ಆಯ್ತು ಬಸವಣ್ಣ ಇವನಾರವ ಇವ ನಮ್ಮವ ಅಂತ ಹೇಳಿ ಅಂತ ಹೇಳಿ ಎಷ್ಟು ವರ್ಷ ಆಯ್ತು ನೂರ ಐವತ್ತು ವರ್ಷ ಬಂದಿದ್ಯಾವ ನಮ್ ವಿದ್ಯಾವಂತರ ಜಾತಿ ಮಾಡಕ್ ಶುರು ಮಾಡ್ಕೋಬಿಟ್ಟವ್ರೆ ವಚನ ಹೇಳೋದು ಕೆಲವರು ವಚನ ಹೇಳ್ತಾರೆ ಬಸವಾದೀಶರ ವಚನ ಹೇಳೋದು ಆಮೇಲೆ ಜಾತಿವನು ಅಂತ ಕೇಳೋದು ವಚನ ಹೇಳೋದು ಎಂಟು ಐವತ್ತುಗಳಿಂದ ಇವನಾರವಾಗಿ ಇವನು ನಮ್ಮವ ನಮ್ಮವ ಅಂತ ಅನ್ಕಲೇ ಇಲ್ಲ ಇವ ಯಾರವ ಇವ ಆರವ ಇವ ಆರವ ಅಂತ ಹೇಳೋರು ಆಮೇಲೆ ಈ ವೈಚಾರಿಕತೆ ಬೆಳಕ ಬೆಳೀನೇ ಇಲ್ಲ ವೈಜ್ಞಾನಿಕತೆ ಬೆಳೀನೇ ಇಲ್ಲ ಅದಕ್ಕೆ ನಾವು ಪ್ರತಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಕ್ಕಬೇಕು ವೈಚಾರಿಕತೆ ಕೂಡಿರ್ತಕ್ಕಂಥ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಗಬೇಕು ನೀವು ಇನ್ನೂ ಕರ್ಮ ಸಿದ್ಧಾಂತ ಒಪ್ಪು ಉದುವರಿಂದ ಸಂವಿಧಾನ ಇರಬೇಕು ಕರ್ಮ ಸಿದ್ಧಾಂತ ಬಸವಣ್ಣವರು ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿ ಅಂತ ಹೇಳಿದ್ರು ನೀವು ಯಾಕಪ್ಪ ಅಂಗಿ ಇಲ್ಲ ಹೊಟ್ಟೆ ಇಲ್ಲ ಯಾಕೆ ವಿದ್ಯೆ ಇಲ್ಲ ಮನೆ ಇಲ್ಲ ಅಂತಂದ್ರೆ ನಾ ಹಿಂದಿನ ಜನ್ಮದಲ್ಲಿ ಪಾಪ ಮಾಡ್ಬಿಟ್ಟಿದೆ ಕರ್ಮ ಮಾಡ್ಬಿಟ್ಟಿದೆ ಅದಕ್ಕೆ ಈ ಜೀವನದಲ್ಲಿ ಹಿಂಗ್ ಊಟ್ಬಿಟ್ಟಿದ್ದೀನಿ ಅಂತೇಳಿ ಅದ್ರೆ ನನ್ನ ಹಣೇಲಿ ಬರ್ಬಿಟ್ಟದೆ ಏನ್ ಮಾಡೋದು ಹಿಂಗ್ಬಿಟ್ಟಿದ್ದೀನಿ ಅಂತ ಹಣೇಲಿ ಬರ್ದಿ ನನ್ನ ದೇವರು ಯಾವ ದೇವ್ರು ಹಂಗೆ ಇವ್ರಿಗೆ ಕೆಲವರಿಗೆ ವಿದ್ಯೆ ಕಲಿಬೇಡಿ ಕೆಲವರಿಗೆ ಬಟ್ಟೆ ಇಲ್ಲ ಕೆಲವರಿಗೆ ಊಟಕ್ಕೆ ಇಲ್ಲ ಕೆಲವ್ರಿಗೆ ಮನೆಯೇ ಇಲ್ಲ

ಮೇಲ್ಜಾತಿ ಕೆಳಜಾತಿ ಬಡವ ಬಲ್ಲಿದ ಆಮೇಲೆ ಆ ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದ್ರೆ ಅಲಿಖಿತ ಸಂವಿಧಾನ ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು ಅದನ್ನೇ ಮನುಸ್ಮೃತಿ ಮನುವಾದ ಅಂತ ಕರಿತೀವಿ ಮನುಸ್ಮೃತಿ ಮನುವಾದ ಅದರ ಪ್ರಕಾರ

ಹೆಚ್ಚಾಗಿ ಆರ್ ಎಸ್ ಎಸ್ ನವರು ಅಲ್ವಾ ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋದು ನಾವು ಸಂವಿಧಾನ ತರ ಇದ್ದೀವಿ ಅವರು ವಿರುದ್ಧ ಇದ್ದಾರೆ ಮನುಮೋನ್ಯ ಪೇಜಾವರ ಸ್ವಾಮೀಜಿ ಅದ್ ಹೇಳ್ಬೇಕು ಅದ್ರ ಅಗತ್ಯ ಏನಿತ್ತಪ್ಪ ನಾನು ಪ್ರತಿಪಾದನೆ ಮಾಡ್ತಾರೆ ನಾವು ಹೇಳ್ತೀನಿ ನೀವು ಸಂವಿಧಾನ ರಕ್ಷಣೆ ಮಾಡಬಹುದು ಅಂದ್ರೆ ನಾವ್ ಯಾರು ಹುಡುಕರ್ಲಿಕ್ಕೆ ಸಾಧ್ಯ ಇಲ್ಲ ಹಿಂಗೆ ಮುಂದುವರಿಬೇಕಾಗ್ತದೆ ಅದನ್ನ ಕಾಂಗ್ರೆಸ್ ಹತ್ತು ಹಕ್ಕ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ನಾನ್ ಮುಖ್ಯಮಂತ್ರಿ ಆಗಿರ್ತಾರೆ ಸಂವಿಧಾನ ಇಲ್ಲ ಆಯ್ತಿತ್ತ ಆಗ್ತಾನೆ ಇರಲಿಲ್ಲ ಎಚ್ ಕೆ ಪಾಟೀಲ್ ಮಂತ್ರಿ ಆಗಬೇಕಾದ ಆಗ್ತಿತ್ತ ಸಂವಿಧಾನದಿಂದ ಮಾತ್ರ ಸಾಧ್ಯ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ದೇಶಗಳ ಸಂವಿಧಾನಗಳೆಲ್ಲ ಹೋಗ್ಕೊಂಡು ಆಮೇಲೆ ನಮ್ಮ ಸಮಾಜದ ಪರಿಸ್ಥಿತಿಯನ್ನ ಆರ್ಥಿಕ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಅನುಭವದಿಂದ ಇಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ ಸಂವಿಧಾನ ಉಳಿಸ್ಕೊಳ್ಳೋದು ನನ್ನ ಕರ್ತವ್ಯ ಇಲ್ಲ ವಿಶೇಷವಾಗಿ ವಿಶೇಷವಾಗಿ ಸುಂದರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ರೈತರು ಇದನ್ನ ಉಳಿಸ್ಕೊಳ್ಳಲಿಕ್ಕೆ ಅದೇ ನಾವು ಸಂವಿಧಾನ ದಿನ ಪರಾಮರ್ಶೆ ಆತ್ಮ ವಿಮರ್ಶೆ ಮಾಡಿಕೊಂಡು ಈ ಕೆಲಸ ಮಾಡತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕ ಮತ್ತು ಸಂವಿಧಾನ ದಿನಗಳ ಆಚರಣೆ ಮಾಡೋದಕ್ಕೆ ಸಹ ಆಯ್ಕೆ ಆಮೇಲೆ ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಇದ್ದಾಗ ಈಗ ಎಲ್ಲರೂ ಕೂಡ ದುರ್ಬಲವಾಗಿದೆ ಜನರಿಗೆ ದಲಿತರಿಗೆ ಹಿಂದುಳಿದವರಿಗೆ ಯಾರ ಆರ್ಥಿಕ ಸಾಮಾಜಿಕವಾಗಿ ದುರ್ಬಲ ಇದ್ದಾರೆ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ನಮ್ಮ ಗ್ಯಾರಂಟಿ ಜಾತಿ ಸಮಾನ ನಾನು ವಿದ್ಯಾವಂತನಾದ್ರೆ ಆರ್ಥಿಕವಾಗಿ ಸಬಲರಾದ್ರೆ ಯಾವ ಜಾತಿಯವರಾದ್ರೂ ಮದುವೆ ಆಯ್ತಾರೆ ನಾನು ಜಾತಿ ಹೋಗ್ಬೇಕಿಲ್ಲ ಹೋಗ್ತಿದ್ರೆ ಹಂಗೆ ಇದ್ದಿದ್ರೆ ಕೂಲಿ ಮಾಡ್ಕೊಂಡಿದ್ರೆ ನನ್ನ ಯಾರು ಮದುವೆ ಆಯ್ತಾರೆ ಅಂದ್ರೆ ನಮ್ಮ ಒಂದು ಮದುವೆ ಆಗ್ಬಹುದು ಬೇರೆ ಒಂದು ಮದುವೆ ಆಯ್ತಾರ ಜಾತಿ ಹೋಗ್ಬೇಕಿಲ್ವಾ ಅದಕ್ಕೆ ಸಮಾನತೆ ಬರಬೇಕಲ್ವಾ ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಿದ್ರೆ ನಿಮ್ಮನ್ನು ಯಾರನ್ನಾರು ಒಪ್ಕೊಳ್ತಾರೆ ಯಾರಾದ್ರೂ ಮದುವೆ ಆಗ್ತಾರೆ ಆಗ ಜಾತಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ವಾ ಹ್ಮ್ ನಿಮ್ಮಲ್ಲಿ ನಮ್ಮ ಪಕ್ಷ ನೋಡಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಅದಕ್ಕೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು ಸಮಾಧಿ ಬರಬೇಕು ಸಮಾಜತೆ ಬರಬೇಕು ಸಮಾಜತೆ ಬರದೆ ಮಾತ್ರ ಈ ಸಾಮಾಜಿಕೀಯ ಪದವು ತೂಯಶಸ್ವಿ ಅದಕ್ಕೆ ಅರ್ಥಿಕ ಸಾಮಾಜಿಕ ಪ್ರಾದ ರೂಪೀಯ ದುಸಕ ಮೇ ಇಡಲುಕ್ಕೆ ಇಡಿರತಕ್ಕಂತದ್ದು ಕಾಂಗ್ರೆಸ್ ಸ್ಪೀಕ್ಸ್ ಆರ್ ವಿವಿಧ ವಿವಿಧ ಕಾಂಗ್ರೆಸ್ ವರ್ಕರ್ಸ್ ಲೀಡರ್ಸ್ అండ్ బిజెపి అది మారణ అంత శబ్ద ఓదీదీ సంవిధా పీఠికే ఓదీదీ ఆ శబ్ద ఏది ओकी असांखे नकड़ी खे जय है कमोर जय दे